Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವಾಗಂತೂ ಮದುವೆ ಸೀಸನ್, ನಿಮಗಂತೂ ಬ್ರೈಡಲ್ ಬ್ಲೌಸ್ಗಳನ್ನ ಏನಾದರೂ ಹುಡುಕ್ತಾ ಇದ್ದರೆ ಮೀಶೋದಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಅಂತೂ ಖಂಡಿತ ನಿಮಗೆ ಸಿಗುತ್ತೆ. ಸೊ ಅದರಲ್ಲಿ ನೀವು ಸುಮಾರು ವೆರೈಟೀಸ್ ಆಫ್ ಬ್ಲೌಸ್ಗಳು ಸಿಗುತ್ತೆ. ಅದರಲ್ಲಿ ನಾನು ಕೆಲವೊಂದು ಸ್ಯಾರೀಸ್ಗೆ ಮ್ಯಾಚ್ ಆಗೋ ರೀತಿ ಬುಕ್ ಮಾಡ್ಕೊಂಡಿದ್ದೆ. ಸೊ ಅವತ್ತು ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಸೊ ಅದರಲ್ಲಿ ಎರಡು ಬ್ಲೌಸ್ ಪೀಸ್ನ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಮುಂಚೆ ಕೂಡ ಒಂದು ಮರೂನ್ ಕಲರ್ದೊಂದು ಎಂಬ್ರಾಯ್ಡಿಂಗ್ ವರ್ಕ್ ಇರುವಂಥ ತೊಗೊಂಡಿದ್ದೆ. ಅದು ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸುಮಾರು ಸ್ಯಾರೀಸ್ಗೆ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಚಂದು ಕೂಡ ಎಂಗೇಜ್ಮೆಂಟಿಗೆ ಕೂಡ ಹಾಕ್ಕೊಂಡಿದ್ದಾಳೆ, ಸಖತ್ತಾಗಿ ಕಾಣಿಸ್ತಾ ಇದೆ. ಸೊ ಅದಾದಮೇಲೆ ಒಂದು ಗ್ರೀನ್ ಕಲರ್ದೊಂದು ಆರಿ ವರ್ಕಲ್ಲೇ ತೊಗೊಂಡಿದ್ದೆ. ನಾನು ಬುಕ್ ಮಾಡಿದಾಗ ಜಸ್ಟ್ ಒನ್ ಸಿಕ್ಸ್ಟಿ ಇತ್ತು, ಬಟ್ ಇವಾಗ ತ್ರೀ ಫಿಫ್ಟಿನೋ ಏನೋ ಆಗಿದೆ. ಸೊ ಈಗ ಎರಡಕ್ಕೂ ನಾನು ಅಷ್ಟೇ, ನಾನು ಬುಕ್ ಮಾಡಿದಾಗ ತುಂಬಾ ಕಡಿಮೆ ಇತ್ತು, ಇವಾಗ ಒಂದು ಸ್ವಲ್ಪ ನೂರು ರೂಪಾಯಿ ಮತ್ತೆ ಜಾಸ್ತಿ ಆಗಿದೆ. ಸೊ ಲೇಟ್ ಮಾಡೋಕೆ ಹೋಗ್ಬೇಡಿ, ಎಷ್ಟು ಸಹ ಸಾಧ್ಯನೋ ಅಷ್ಟು ಬೇಗ ನೀವು ಬುಕ್ ಮಾಡ್ಕೊಳ್ಳಿ. ಆಮೇಲೆ ದಿನ ಹೋದಂಗೆ ಹೋದಂಗೆ ಏನಾಗುತ್ತೆ, ಯಾಕೆಂದರೆ ಜಾಸ್ತಿ ತಗೊಳ್ತಾ ಇರ್ತಾರಲ್ಲ, ಪ್ರೈಸ್ ವೇರಿಯೇಷನ್ ಆಗ್ತಾ ಹೋಗುತ್ತೆ. ಸೊ ಮೊದಲನೇದಾಗಿ ನಿಮಗೆ ಒಂದು ಫಸ್ಟ್ ಬ್ಲೌಸ್ ನಾನು ನಿಮ್ಗೆ ತೋರಿಸ್ತೀನಿ. ನೋಡ್ತಾ ಇದ್ದೀರಲ್ಲ, ಪಿಂಕ್ ಕಲರು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗಂತೂ ಸಖತ್ ಇಷ್ಟ ಆಯಿತು ಇದು. ಮೇಯ್ನಾಗಿ ನನಗೆ ಏನಕ್ಕೆ ಇದು ಇಷ್ಟ ಆಯಿತು ಅಂದರೆ ಸ್ಲೀವ್ಸಲ್ಲಿ ತುಂಬ ಚೆನ್ನಾಗಿ ಡಿಸೈನ್ ಬಂದಿದೆ. ಮೇಯ್ನಾಗಿ ಸ್ಲೀವ್ಸ್ ಅಲ್ವಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ, ಯಾಕೆಂದರೆ ಕೆಲವೊಂದ್ಸಲಿ ನಾವು ಫ್ರೀ ಹೇರ್ ಬಿಟ್ಬಿಡ್ತೀವಿ. ಸೊ ಬಟ್ ಹ್ಯಾಂಡ್ಸ್ ಅನ್ನೋದು ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಸೊ ಹಂಗಾಗಿ ನನಗೆ ಈ ಥರ ಸ್ಲೀವ್ಸಲ್ಲಿ ವರ್ಕ್ ಇರೋದು ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಬಂದಿದೆ ನೋಡಿ. ಈ ಥರ ಬಂದಿದೆ ಸ್ಲೀವ್ಸ್. ಹತ್ರದಿಂದ ತೋರಿಸ್ತೀನಿ ನೋಡಿ. ಈ ಥರ ಸ್ಟೋನ್ಸ್ ಬಂದಿದೆ. ನೀವು ಬೇಕಂದರೆ ಕೆಳಗಡೆ ಒಂದು ಸ್ಟೆಪ್ಪು ಬೀಡ್ಸ್ ಕೂಡ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಇನ್ನೂ ಹೈಲೈಟಾಗಿ ಕಾಣಿಸುತ್ತೆ ಇದು ಸ್ಲೀವ್ಸ್ ಮೇಯ್ನಾಗಿ ಹೇಳ್ಬೇಕಂದ್ರೆ. ಸ್ವಲ್ಪ ಸ್ಪೇಸ್ ಕೂಡ ಇದೆ, ಆರಾಮಾಗಿ ನೀವು ಹಾಕ್ಕೊಳ್ಬೋದು. ಸೊ ಈ ರೀತಿ ಬಂದಿದೆ. ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ, ಸ್ವಲ್ಪ ಥ್ರೆಡಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಝರಿ ಕೂಡ ಯೂಸ್ ಮಾಡಿದ್ದಾರೆ, ಬೀಡ್ಸ್ ಯೂಸ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಪರ್ಸ್ನಲಿ ನನಗೆ ಸಖತ್ ಇಷ್ಟ ಆಯಿತು. ಪಿಂಕ್ ಇರೋದ್ರಿಂದ ನನ್ನ ಹತ್ರ ಆಲ್ಮೋಸ್ಟ್ ಸ್ಯಾರಿಗಳು ಪಿಂಕೇ ಇರುವಂಥದ್ದು. ಸೊ ಸುಮಾರು ಸೀರೆಗಳಿಗೆ ನಾನು ಇದನ್ನು ಮ್ಯಾಚ್ ಮಾಡ್ಕೊಳ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಇದು ತೊಗೊಂಡೆ. ನಾನು ತೊಗೊಂಡೋದು ಸಿಕ್ಸ್ ಹಂಡ್ರೆಡ್ ಏಯ್ಟಿ ಫೋರ್ ನಾನು ತೊಗೊಂಡಿರುವಂಥದ್ದು. ಸೊ ಲಿಂಕ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಬೇಕಂದರೆ ಪರ್ಚೇಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ಸೊ ಬ್ಯಾಕ್ ಸೈಡ್ ಬಂದು ಈ ರೀತಿ ಇರುವಂಥದ್ದು. ನನಗೆ ತುಂಬ ಬ್ಲೌಸ್ಗಳಲ್ಲಿ ಹುಡುಕ್ತಾ ಇದ್ದೆ. ಏನಾಗ್ತಾ ಇತ್ತು ಅಂದರೆ ಸ್ಲೀವ್ಸ್ ಡಿಸೈನ್ ಬಂದಿರೋದು, ಬ್ಯಾಕ್ ಸೈಡು ಬರೀ ಇಷ್ಟು ಮಾತ್ರ ವರ್ಕ್ ಬಂದಿರೋದು, ಫುಲ್ ಎಲ್ಲ ಖಾಲಿ ಇರ್ತಿತ್ತು. ನನಗೆ ಅಷ್ಟು ಇಷ್ಟನೇ ಆಗ್ತಾ ಇರಲಿಲ್ಲ. ಬಟ್ ಇದು ಬ್ಲೌಸ್ ಹೆಂಗೆ ಅಂತಂದರೆ ಫುಲ್ ವರ್ಕ್ ಬಂದಿದೆ.
ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾ ಚೆನ್ನಾಗಿ ವರ್ಕ್ ಬಂದಿದೆ. ಇದ್ರಲ್ಲಿ ಕೂಡ ಪಿಂಕ್ ಜೊತೆಗೆ ಸ್ವಲ್ಪ ರೆಡ್ ಯೂಸ್ ಮಾಡಿದ್ದಾರೆ, ಸ್ಟೋನ್ಸು ಬೀಡ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ, ಸೊ ಥ್ರೆಡ್ ಯೂಸ್ ಮಾಡಿದ್ದಾರೆ. ಸೊ ತುಂಬ ಅಂದರೆ ತುಂಬಾ ಹೈಲೈಟಾಗಿ ಕಾಣಿಸುತ್ತೆ ಮೇಯ್ನಾಗಿ. ನೀವು ಇದಕ್ಕೆ ಸುಮಾರು ಸ್ಯಾರಿಗಳಿಗೆ ಮ್ಯಾಚ್ ಮಾಡ್ಕೊಳ್ಬೋದು. ಅದರಲ್ಲೂ ಪಿಂಕ್ ಆಗ್ಬೋದು, ಯೆಲ್ಲೋ ಸ್ಯಾರಿ, ಮತ್ತು ಕಾಂಟ್ರಾಸ್ಟ್ ಇರುವಂಥದ್ದು, ಆಪೋಸಿಟ್ ಕಲರ್ಸು, ಎಕ್ಸಾಂಪಲ್ ಈಗ ಡಾರ್ಕ್ ಬ್ಲೂ ಇರುವಂಥದ್ದು, ಈ ಥರ ಸ್ಯಾರೀಸ್ಗಳಿಗೆ ಇದನ್ನು ಮ್ಯಾಚ್ ಮಾಡ್ಕೊಳ್ಬೋದು ಪಿಂಕ್ ಕಲರ್ನ. ಸೊ ಫ್ರಂಟ್ ಸೈಡು ನೋಡ್ತಾ ಇದ್ದೀರಲ್ಲ, ಈ ಥರ ಬರುತ್ತೆ. ಫ್ರಂಟ್ ಸೈಡು ಒನ್ ಸೈಡ್ ಬರುತ್ತೆ. ಸೊ ಇದು ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ತುಂಬ ಸಿಂಪಲ್ ಏನಂತ ಏನಿಲ್ಲ, ಇರೋದ್ರಲ್ಲಿ not bad, ಚೆನ್ನಾಗಿದೆ, ವರ್ಕ್ ಕೂಡ ಚೆನ್ನಾಗಿ ಬಂದಿದೆ. ಇದು ಒನ್ ಮೀಟ್ರ್ ಫ್ಯಾಬ್ರಿಕ್ ಆಗಿರುತ್ತೆ. ಸೊ ಸಿಲ್ಕ್ ಮೆಟೀರಿಯಲ್ಲು. ನೀವು ಬ್ರೈಡಲ್ ಬ್ಲೌಸ್ಗಳಿಗೆ ಮತ್ತು ಬಾರ್ಡರ್ ಸೀರೆಗಳಿಗೆ, ರೇಷ್ಮೆ ಸ್ಯಾರಿಗಳಿಗೆ ಇದನ್ನು ಮ್ಯಾಚ್ ಮಾಡ್ಕೊಳ್ಬೋದು. ಹಾಗೆ ನಾರ್ಮಲ್ ಸ್ಯಾರೀಸ್ಗೂ, ಪ್ಲೈನ್ ಇರೋ ಸ್ಯಾರೀಸ್ಗೂ ಕೂಡ ಮ್ಯಾಚ್ ಮಾಡ್ಕೊಳ್ಬೇಕು ಮಾಡ್ಕೊಳ್ಬೋದು. ಯಾಕೆಂದರೆ ಬ್ಲೌಸು ತುಂಬ ರಿಚ್ ಆಗಿರೋದ್ರಿಂದ ಪ್ಲೈನ್ ಸ್ಯಾರೀಸ್ಗಳು ಹಾಕೊಂಡ್ರು ಕೂಡ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಈ ಥರ ಬಂದಿದೆ. ತುಂಬ ಗ್ರ್ಯಾಂಡ್ ಅಂದರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಹೆವಿ ಹೆವಿ ಇದೆ ಹೇಳ್ಬೇಕು ಅಂದರೆ. ಬ್ಲೌಸ್ ಕೂಡ ವೆಯ್ಟ್ ಇದೆ, ಯಾಕೆಂದರೆ ವರ್ಕ್ ಮಾಡಿದಾರಲ್ಲ, ಹಾಗಾಗಿ ವೆಯ್ಟ್ ಕೂಡ ತುಂಬಾ ವೆಯ್ಟ್ ಇದೆ. ಸೊ ನೆಕ್ಸ್ಟ್ ಬ್ಲೌಸ್ ತೋರಿಸ್ತೀನಿ. ಇದು ಸೆಕೆಂಡ್ನೇ ಬ್ಲೌಸು. ಸೊ ಇದು ಗ್ರೀನ್ ಕಲರ್ ಇದೆ, ಗ್ರೀನು ಮತ್ತು ರೆಡ್ ಕಾಂಬಿನೇಷನಲ್ಲಿ ಬಂದಿದೆ. ಇದು ಏನು ಗೊತ್ತಾ, ಬ್ಲೌಸ್ ಯಾವುದೇ ಒಂದು ನಾನು ಏನಾದರೂ ಒಂದು ಬುಕ್ ಮಾಡಿರಲಿ, ನನ್ನ ಹಸ್ಬೆಂಡ್ ಇತ್ತು ಅಂತಂದರೆ ನನಗಿನ್ನ ಫಸ್ಟ್ ಅವರೇ ಓಪನ್ ಮಾಡೋದು ಹೆಂಗಿರುತ್ತೆ ಅಂತ. ಏಕೆಂದರೆ ಒಂದು ಸಾವಿರ, ಸಾವಿರದ ಐನೂರು, ಸಾವಿರದ ಮುನ್ನೂರು ಈ ಥರ ಎಲ್ಲ ಕೊಟ್ಟಿರ್ತೀವಲ್ಲ, ಕಾಸ್ಟ್ ಅಷ್ಟೊಂದು ಇರುತ್ತಲ್ವ, ಹೆಂಗಿರುತ್ತೆ ಅಂತ ಕ್ಯೂರಿಯಾಸಿಟಿ, ಹಾಗಾಗಿ ಎಲ್ಲ ಓಪನ್ ಮಾಡಿದ್ದಾರೆ. ಸೊ ನಾನು ಓಪನ್ ಮಾಡಿದ್ಮೇಲೆ ಮತ್ತೆ ನಾನು ನಿಮಗೆ ತೋರಿಸ್ತಾ ಇರೋಂಥದ್ದು. ಇದು ಬ್ಲೌಸ್ ಬಂದು ಸ್ಲೀವ್ಸ್ ಈ ಈ ಥರ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ತುಂಬ ಅಂದರೆ ತುಂಬಾ ಗ್ರ್ಯಾಂಡ್ ಆಗಿದೆ, ಸಖತ್ ರಿಚ್ ಲುಕ್ ಕೊಡುತ್ತೆ ಇದು. ನೋಡಿ, ಹತ್ರದಿಂದ ತೋರಿಸ್ತೀನಿ ನಿಮಗೆ. ಇಲ್ಲಿ ವೈಟ್ ಮಣಿ ಕೊಟ್ಟಿದ್ದಾರೆ. ಸೊ ನಾವು ಮತ್ತೆ ಬೀಡ್ಸ್ನ ಹಾಕ್ಕೊಳ್ಳೋ ಅಂಥ ನೆಸೆಸಿಟಿ ಇಲ್ಲ, ಸೊ ರೆಡಿ ಇರೋದ್ರಿಂದ. ಹಾಗೆ ರೆಡ್ ಕಲರ್ ಥ್ರೆಡನ್ನು ಉಪಯೋಗಿಸ್ಕೊಂಡಿದ್ದಾರೆ. ಹಾಗೆ ಸ್ಟೋನ್ಸ್ ಕೂಡ ಯೂಸ್ ಮಾಡಿದ್ದಾರೆ. ಸ್ಟೋನ್ಸು, ಬೀಡ್ಸು, ಇದಕ್ಕಿನ್ನೂ ಏನೇನೋ ಹೇಳ್ತಾರೆ, ನನಗೆ ಅಷ್ಟು ನೇಮ್ ಗೊತ್ತಿಲ್ಲ. ಸೊ ಈ ಥರ ಮಣಿಗಳು ಎಲ್ಲ ಹಾಕಿ ಲೈನ್ಸಲ್ಲಿ ಹಾಕಿದ್ದಾರೆ. ಇದು ತುಂಬ ಹೈಲೈಟ್ ಆಗಿದೆ. ಮತ್ತು ಇದು ಟೆಂಪಲ್ ಡಿಸೈನ್, ಇದು ತುಂಬ ಹೈಲೈಟಾಗಿ ಕಾಣಿಸ್ತಾ ಇರೋದೇ ಇದೆ ಟೆಂಪಲ್ ಡಿಸೈನ್. ಇವಾಗ ನ್ಯೂ ಟ್ರೆಂಡಿಂಗ್ ಡಿಸೈನ್ ಅಂತಲೇ ಹೇಳ್ಬೋದು ಇದು. ಇದೇನಂದರೆ ನಮಗೆ ಸ್ಲೀವ್ಸ್ ಫುಲ್ಲು ಕೂರುತ್ತೆ, ಹಿಂಗೆ ಹಾಕ್ಕೊಂಡ್ರೆ ಸ್ಲೀವ್ಸು ಫುಲ್ಲು ಕೂರುತ್ತೆ, ಈ ಥರ ಸ್ಲೀವ್ಸ್ ಫುಲ್ಲು ಕೂರುತ್ತೆ. ಸಖತ್ ಅಂದರೆ ಸಖತ್ತಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ಲ, ಸ್ಲೀವ್ಸ್ ಫುಲ್ಲು ಕೂರುತ್ತೆ.
ತುಂಬ ಹೆವಿ ವರ್ಕ್ ಇದೆ, ತುಂಬಾ ಚೆನ್ನಾಗೂ ಕಾಣಿಸುತ್ತೆ. ನೀವೇನಾದರೂ ಹೆವಿ ವರ್ಕ್ ಏನಾದರೂ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ, ಹುಡುಕ್ತಾ ಇದ್ದರೆ ಖಂಡಿತ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ನಾನು ಇದನ್ನು ಬುಕ್ ಮಾಡಿದಾಗ ಸಾವಿರದ ಇನ್ನೂರ ಐವತ್ತೇನೋ ಇತ್ತು ನಾನು ಬುಕ್ ಮಾಡಿದಾಗ. ಬಟ್ ನಾನು ಇವಾಗ ಓಪನ್ ಮಾಡಿದ್ರೆ ಸಾವಿರದ ಮುನ್ನೂರು ತೋರಿಸ್ತಾ ಇದೆ, ಸಾವಿರದ ಮುನ್ನೂರ ಮೂವತ್ತೈದು ತೋರಿಸ್ತಾ ಇದೆ. ಸೊ ಬೇಗ ಬುಕ್ ಮಾಡ್ಕೊಳ್ಳಿ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನೋಡಿ ಈ ಥರ ಇದೆ. ಸೊ ಬ್ಯಾಕ್ ಸೈಡ್ ತೋರಿಸ್ತೀನಿ, ನೋಡ್ತಾ ಇದ್ದೀರಲ್ಲ, ಈ ರೀತಿ ಬ್ಯಾಕ್ ಸೈಡ್ ಬರುವಂಥದ್ದು. ಸೊ ಇಲ್ಲಿ ನೋಡಿ, ಇಲ್ಲಿ ದೊಡ್ಡದಾಗಿ ಮೂರು ಹೂವು ಕೊಟ್ಟಿದ್ದಾರೆ. ಮತ್ತು ಸ್ವಲ್ಪ ರೆಡ್ ಕಲರ್ ಯೂಸ್ ಮಾಡಿದ್ದಾರೆ. ಬರೀ ಪ್ಲೈನ್ ಯೂಸ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಮತ್ತು ಇಲ್ಲಿ ಎರಡು ಬೀಡ್ಸ್ಗಳು, ವೈಟ್ ಮಣಿಗಳು, ಹಾಗೆ ಮಾಮೂಲಿ ಒಂದು ಬೀಟು, ಹಾಗೆ ಒಂದು ರೌಂಡು ಬೀಡ್ಸ್ ರೌಂಡ್ ಕೊಟ್ಟಿದ್ದಾರೆ. ಸೊ ಬುಟ್ಟ ಬುಟ್ಟ ಟೈಪಲ್ಲಿ ಅದು ಮಣಿಗಳು, ವೈಟ್ ಮಣಿನ ಯೂಸ್ ಮಾಡಿರುವಂಥದ್ದು. ಹ್ಞೂ ಈ ಥರ ಕಾಣಿಸುತ್ತೆ. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತುಂಬ ಚೆನ್ನಾಗಿ ವರ್ಕ್ ಬಂದಿದೆ, ಸಿಂಪಲ್ ಏನಿಲ್ಲ. ಇದು ಫ್ರಂಟ್ ಸೈಡ್ ಬರುತ್ತೆ ನೋಡಿ, ಇದು ಫ್ರಂಟ್ ಸೈಡ್ ಬರುತ್ತೆ ವರ್ಕು. ಸೊ ತುಂಬಾ ಚೆನ್ನಾಗಿದೆ ಬ್ಲೌಸು, ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನಾವು ಈ ಬ್ರೈಡಲ್ ಬ್ಲೌಸ್ಗಳನ್ನ ನಾವು ನಾನು ಒಂದೆರಡು ಇನ್ಸ್ಟಾಗ್ರಾಮಲ್ಲಿ ಅನ್ಸುತ್ತೆ. ಸೊ ಕೆಲವೊಂದು ಡಿಸೈನ್ ಇಷ್ಟ ಆಗಿ ನಾನು ಅವ್ರಿಗೆ ಪರ್ಸ್ನಲಾಗಿ ಮೆಸೇಜ್ ಮಾಡಿದೆ, ಈ ಬ್ಲೌಸ್ ಎಷ್ಟಿದೆ ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ಒಂದು ಬ್ಲೌಸಿಗೆ ಹದಿನಾರು ಸಾವಿರ ಹೇಳಿದ್ರು. ಇಷ್ಟು ವರ್ಕ್ ಇಲ್ಲ, ನಿಜ ಇಷ್ಟು ವರ್ಕ್ ಇಲ್ಲ. ಎಷ್ಟಿದೆ ಗೊತ್ತಾ ಅದು ವರ್ಕು? ಇಲ್ಲಿ ಬಾರ್ಡ್ರಲ್ಲಿ ಇದೆಯಲ್ವಾ, ಇಲ್ಲಿ ಈ ಥರ ವರ್ಕ್ ಬಂದಿದೆ. ಆರಿ ವರ್ಕ್, ಝರಿ, ಜ ಏನು ಜರ್ದೋಸಿ, ಈ ಥರದ್ದೆಲ್ಲ ಸ್ಟೋನ್ಸು, ಈ ಥರದ್ದನ್ನೆಲ್ಲ ತುಂಬ ಯೂಸ್ ಮಾಡಿದರೆ. ಜಸ್ಟ್ ಇಲ್ಲೊಂದು ಬಾರ್ಡ್ರ್ ಇದೆಯಲ್ಲ, ಬಾರ್ಡ್ರ್ ಥರ ಬಂದಿದೆ. ಟೆಂಪಲ್ ಡಿಸೈನ್ ಬ್ಯಾಕ್ ಬಂದಿದೆ. ಸೊ ಮಾಮೂಲಿ ಫ್ರಂಟಲ್ಲಿ ಒಂದು ಸ್ವಲ್ಪ ಬಂದಿದೆ, ಜಸ್ಟ್ ಒಂದು ಹಾಫ್ ಇಂಚ್ ವರ್ಕ್ ಅನಿಸುತ್ತೆ. ಸೊ ಅಷ್ಟು ವರ್ಕಿಗೆ ಹದಿನಾರು ಸಾವಿರ ರೂಪಾಯಿ ಹೇಳಿದ್ರು ಬ್ಲೌಸಿಗೆ. ಸೊ ಇನ್ನೊಂದು ಬ್ಲೌಸ್ ಕೇಳಿದೆ, ಅದು ಕೂಡ ಟೆಂಪಲ್ ಡಿಸೈನ್. ನಂಗೆ ಟೆಂಪಲ್ ಡಿಸೈನ್ ಬ್ಯಾಕ್ ಡಿಸೈನ್ ಸಖತ್ ಇಷ್ಟ ಆಯಿತು. ಸೊ ಇದು ಆಪೋಸಿಟ್ ಬರುತ್ತೆ, ಇದು ಟೆಂಪಲ್ ಡಿಸೈನ್ ಬಂದಿದೆಯಲ್ಲ, ಇದು ಇದು ಆಪೋಸಿಟ್ ಬರುತ್ತೆ, ಹಿಂಗೆ ಕೆಳಗಡೆ ಬರುತ್ತೆ. ನನಗೆ ಅದು ಡಿಸೈನ್ ತುಂಬಾ ಇಷ್ಟ ಆಯಿತು. ಸೊ ಒಬ್ಬರೇ ಹೇಳಿದ್ರು ಹತ್ತುವರೆ ಸಾವಿರ ಹೇಳಿದ್ರು ಬ್ಲೌಸಿಗೆ. ಸೊ ಇದು ನಿಜ ನನಗೆ ವರ್ತ್ ಅನಿಸುತ್ತೆ. ನನಗೆ ಸಾವಿರ ಒಂದು ಸಾವಿರ ಒಂದೂವರೆ ಸಾವಿರ ಆರಾಮ್ಸೆಯಾಗಿ ನಾವು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಆರಾಮಾಗಿ ತೊಗೊಳ್ಬೋದು. ಇದೇನಾದರೂ ಲಿಂಕ್ ಬೇಕು ಅಂತಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಂದರೆ ನೀವು ಪರ್ಚೇಸ್ ಮಾಡ್ಬೋದು. ಇದು ಬಾಟಲ್ ಗ್ರೀನ್ ಕಲರ್ ಬರುತ್ತೆ, ತುಂಬ ಡಾರ್ಕ್ ಗ್ರೀನ್ ಅಂತಾರಲ್ಲ ಆ ಥರ ಗ್ರೀನ್ ಬರುತ್ತೆ. ನೀವು ನಿಮಗೆ ಹೇಗೆ ಕಾಣಿಸ್ತಿದೆ ಗೊತ್ತಾಗ್ತಿಲ್ಲ, ಬಟ್ ಇದು ಬಾಟಲ್ ಗ್ರೀನ್ ಇದೆ. ಸೊ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಹೆವಿ ಹೆವಿ ವರ್ಕ್ ಇದೆ.
ಇದು ನೋಡಿ, ನಾನು ಗ್ರೀನ್ ಕಲರ್ ಒಂದು ತರಿಸ್ಕೊಂಡಿದ್ದೆ ಅಂತ ಹೇಳಿದ್ನಲ್ಲ, ಇದು ನನ್ನ ಎಂಗೇಜ್ಮೆಂಟಿಗೆ ಹಾಕ್ಕೊಂಡಿದ್ದೆ, ನನ್ನ ತಮ್ಮನ ಎಂಗೇಜ್ಮೆಂಟಿಗೆ. ಈ ಥರ ವರ್ಕ್ ಬರುತ್ತೆ, ಈ ಥರ ವರ್ಕ್ ಬರುತ್ತೆ. ನೀವು ನಂಬೋದಿಲ್ಲ ಇದನ್ನ. ಜಸ್ಟ್ ಒನ್ ಸಿಕ್ಸ್ಟಿ ರುಪೀಸ್ ಅಷ್ಟೇ ನಾನು ಇದಕ್ಕೆ ಕೊಟ್ಟಿದ್ದಿದ್ದು. ಅದು ಒಂದು ಸ್ಯಾರಿ, ಇದು ರೇಷ್ಮೆ ಸೀರೆದು ಸ್ವಲ್ಪ ನೋವ್ದಂಗಾಗಿ ಸ್ವಲ್ಪ ಅರ್ಧೋಗ್ಬಿಟ್ಟಿತ್ತು ಅದು. ಹಂಗಾಗಿ ಅದೇ ಕಲರ್ ಬೇಕಿತ್ತು ನನಗೆ ಬ್ಲೌಸು. ಸೀರೆ ಸ್ವಲ್ಪ ಚೆನ್ನಾಗಿದೆ, ಬಾರ್ಡ್ರ್ ಸೀರೆ ಚೆನ್ನಾಗಿದೆ, ಹಂಗಾಗಿ ಅದಕ್ಕೆ ಬ್ಲೌಸ್ ಬೇಕಿತ್ತು ಅಂದ್ಬಿಟ್ಟು ನಾನು ಈ ಕಲರ್ನ ಬುಕ್ ಮಾಡಿದ್ದೆ. ಈ ಕಲರ್ ಏನು ಗೊತ್ತಾ, ಶೈನಿಂಗ್ ಇದೆ, ಬರೀ ಸಿಲ್ಕ್ ಮೆಟೀರಿಯಲ್ ಅಲ್ಲ ಇದು, ಒಂದು ಸ್ವಲ್ಪ ಶೈನಿಂಗ್ ಕೊಡುತ್ತೆ ಇದು, ಒಂಥರ ಚೆನ್ನಾಗಿದೆ ಇದು. ಇದು ಸ್ಲೀವ್ಸಿಗೆ ಬರುತ್ತೆ, ಬ್ಯಾಕ್ ಸೈಡು ಸಿಂಪಲ್ ಆಗಿದೆ, ಈ ಥರ ಬರುತ್ತೆ. ಬ್ಯಾಕ್ ಸೈಡು ಈ ಥರ ಬರುತ್ತೆ. ಫ್ರಂಟಿಗೆ ಅಷ್ಟೇ ಈ ಥರ ಬರುತ್ತೆ. ಫ್ರಂಟಿಗೆ ಫ್ರಂಟ್ ಸೈಡು ಈ ಥರ ಬರುತ್ತೆ. ಬಟ್ ಚೆನ್ನಾಗಿದೆ, ವರ್ತ್ ಇದೆ ಅಂತ ಹೇಳ್ಬೋದು. ನಾನು ಒಂದು ಬ್ಲೌಸ್ಗೆ ಒಂದು ಸ್ಯಾರಿಗೆ ಹಾಕ್ಕೊಂಡಿದ್ದೆ ಅಂದರೆ ಸುಮಾರು ಸ್ಯಾರೀಸ್ಗೆ ನಾವು ಇದನ್ನು ಮ್ಯಾಚ್ ಮಾಡ್ಕೊಳ್ಬೋದು. ಸೊ ಇದ್ರದ್ದು ಬೇಕಿದ್ರೆ ನಾನು ಲಿಂಕ್ ಹಾಕಿರ್ತೀನಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಬೇಕಂದರೆ ನೀವು ಪರ್ಚೇಸ್ ಮಾಡ್ಬೋದು. I hope ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದೆ, ಮೀಶೋ ಬ್ಲೌಸ್ ಪೀಸ್ ಕಲೆಕ್ಷನ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಬ್ಲೌಸ್ ಪೀಸ್ಗಳನ್ನ ನಾನು ಬುಕ್ ಮಾಡಿದ್ದೀನಿ. ಸೊ ಅವು ಬಂದಾಗ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬೇರೆ ಯಾವುದಾದ್ರೂ ವೀಡಿಯೋಸ್ ಬೇಕಂತಂದರೆ ನನಗೆ ಕಮ್ ಖಂಡಿತ ಕಮೆಂಟ್ ಮಾಡಿ, ನಾನು ವೀಡಿಯೋಸ್ ಮಾಡ್ತೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ರೆ ಎಲ್ರಿಗೂ ಕೂಡ thank you so much. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ. ಸೊ ಇಷ್ಟು ತನಕ ನನ್ನ ವೀಡಿಯೋನ ನೋಡಿದ್ದಕ್ಕೆ thank you so much.